ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವಾಗ ಟೈಮ್ ಬಂದು ಬೆಳಗ್ಗೆ 10:30 ಆಗಿದೆ. ಇವತ್ತು ನಮ್ಮ ಪಾಪುದು 3.5 ಮಂತ್ದು ವ್ಯಾಕ್ಸಿನೇಷನ್ ಇದೆ. ಸೊ ಹಾಗಾಗಿ ರೆಡಿಯಾಗಿದ್ದೀನಿ. ನಂದು ಇವತ್ತಿನ ಔಟ್ಫಿಟ್ ನೋಡಿ ಈ ರೀತಿ ಇದೆ. ಸೊ ಅವಳು ಕೂಡ ರೆಡಿ ಮಾಡಿ ಮಲಗಿಸಿದ್ದೀನಿ, ಒಳಗಡೆ ಇದ್ದಾಳೆ. ಸೊ ನಾನು ಫಸ್ಟ್ ಏನು ಅನ್ಕೊತಾ ಇದ್ದೆ ಅಂದರೆ, ನಮ್ಮ ಪಾಪು ಇನ್ನೂ ಒಂದು 5 ಡೇಸು 10 ಡೇಸ್ ಇತ್ತಲ್ಲ, ಆವಾಗ ಎಲ್ಲ ಬೇರೆ ಯೂಟ್ಯೂಬರ್ಸ್ದು ವೀಡಿಯೋಸ್ ಎಲ್ಲ ನಾನು ನೋಡ್ತಿದ್ದೆ. ಫಸ್ಟ್ ವ್ಯಾಕ್ಸಿನೇಷನ್ ಆಯಿತು, ಸೆಕೆಂಡ್ ವ್ಯಾಕ್ಸಿನೇಷನ್ ಡನ್ ಅಂತ ಎಲ್ಲ ವೀಡಿಯೋ ಮಾಡಾಕ್ತಿದ್ರಲ್ಲ, ಆವಾಗ ನನಗೆ ಸ್ವಲ್ಪ ಚಿಂತೆ ಆಗ್ತಾಯಿತ್ತು. ಅಯ್ಯೋ ನಮ್ಮ ಪಾಪುಗೆ ನಾನು ಯಾವಾಗಪ್ಪ ವ್ಯಾಕ್ಸಿನೇಷನ್ ಹಾಕ್ಸೋದು, ಮತ್ತು ಆ ದಿನನ ಹೆಂಗೆ ನಾನು ಮೇಂಟೆನೆನ್ಸ್ ಮಾಡಲಿ ಅಂತ ಎಲ್ಲ ಆವಾಗಲೇ ಯೋಚನೆ ಮಾಡ್ತಾಯಿದ್ದೆ. ಬಟ್ ಆಲ್ರೆಡಿ ನೋಡಿದ್ರೆ ಇವಾಗ 2 ಮುಗ್ದೇ ಹೋಯ್ತು, ಇವಾಗ 3ನೇ ವ್ಯಾಕ್ಸಿನೇಷನ್ ಹಾಕ್ಸೋ ಟೈಮ್ ಬಂದ್ಬಿಡ್ತು. ಅದು ಹೆಂಗೆ ಟೈಮ್, ಅದು ಹೆಂಗೆ, ಅದು ಎಷ್ಟು ಬೇಗ ದೊಡ್ಡವಳಾಗ್ತಿದ್ದಾಳ ನನ್ನ ಮಗಳು ಅನ್ಸುತ್ತೆ. ನನಗಂತೂ ಯಾಕಾದ್ರೂ ಈ ದಿನಗಳು ಮುಗ್ದೋಗ್ಬಿಡ್ತಾಯಿತ್ತು ಅನ್ನಿಸ್ತೈತೆ ನನಗೆ. ಈ ಹುಟ್ಟಾಗಿಂದ ಹಿಡ್ದು ಈ 3 ತಿಂಗಳು 4 ತಿಂಗಳು ತನಕ ಇದೆಯಲ್ಲ, ಈ ಟೈಮ್ ಅಂತೂ ಸಿಕ್ಕಾಬಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಇದೊಂಥರ ತುಂಬ ಪ್ರೀಶಿಯಸ್ ಮೂಮೆಂಟು. ಆಮೇಲೆ ಅವು ಅಂಬೆಗಾಲು ಇಡೋಕ್ಕೆ ಸ್ಟಾರ್ಟ್ ಆಗ್ತವೆ, ತೆವಳೋಕ್ಕೆ ಮತ್ತು ನಡೆಯೋದಕ್ಕೆ, ಈ ಥರ ಎಲ್ಲ ಜಾಸ್ತಿ ದೊಡ್ಡವರಾಗ್ಬಿಡ್ತಾರೆ. ನನಗೆ ಅದಿಷ್ಟನೇ ಆಗಲ್ಲ, ಈ ಟೈಮೇ ತುಂಬ ಇಷ್ಟ ಅಂತ ಹೇಳ್ಬೋದು. ನೋಡಿದ್ರೆ ಇವತ್ತು ಆಲ್ರೆಡಿ ನಮ್ಮ ಪಾಪುದು 3rd vaccination ದಿನ ಬಂದೇ ಬಿಡ್ತು. ಇವಾಗಂತೂ ಏನು ಧನುರ್ಮಾಸ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ, ಮತ್ತು ಚಳಿ ಜೊತೆಗೆ ಗಾಳಿ ಜಾಸ್ತಿ. ಇವಾಗ ಆಲ್ರೆಡಿ 10:30 ಆಗಿದ್ರು ಬಿಸಿಲು ಕೂಡ ಬಂದಿದೆ, ಬಟ್ ಏನೋ ಚಳಿ ಹೊರ್ಗಡೆನೆ ಬರೋಕ್ಕಾಗಲ್ಲ. ಅದರಲ್ಲೂ ಬೆಳಗ್ಗೆ ಟೈಮ್ ಅಂತೂ ಬರೋದಕ್ಕೆ ಆಗಲ್ಲ, ಅಷ್ಟೊಂದು ಚಳಿ ಆಗ್ತಿರುತ್ತೆ. ಪಾಪ ನಮ್ಮ Siri ಅದು ಹೆಂಗೆ ಸ್ಕೂಲ್ಗೆ ಎದ್ದೋಗ್ತಾಳೋ ಏನೋಪ್ಪ ಗೊತ್ತಿಲ್ಲ. ಇವಾಗ ನಮ್ಮ ಸಿರಿನೂ ಕೂಡ ಸ್ಕೂಲ್ಗೆ ಹೋದ್ಲು. ಪಾಪ ಬೆಳಗ್ಗೆ ಬೇಗ ಎದ್ದೇಳ್ತಾಳೆ. ಅವಳು ಸ್ಕೂಲ್ಗೆ ಹೋಗೋದಕ್ಕೆ ಫೀಲ್ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಫೀಲ್ ಆಗುತ್ತೆ ಅವಳನ್ನ ಸ್ಕೂಲಿಗೆ ಕಳ್ಸೋದಕ್ಕೆ. ಒಂದೊಂದ್ಸರಿ ನನಗೆ ಬೇಡ, ಇರ್ಸ್ಕೊಂಡ್ಬಿಡೋಣ ಇವತ್ತೊಂದಿನ ಸ್ಕೂಲ್ಗೆ ಹೋಗೋದು ಕಳ್ಸೋದು ಬೇಡ ಅಂತ ಅನಿಸುತ್ತೆ. ಮತ್ತು ಇನ್ನೊಂದು, ಇದನ್ನೆಲ್ಲ ನಾನು ನಮ್ಮ ಸಿರಿನ ಹೊಗ್ಳುಕೊಳ್ಳೋದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತ ಅಲ್ಲ. ಇವಾಗ ನಮ್ಮ ಸಿರಿದು ಸ್ಕೂಲ್ದು ಟೈಮಿಂಗ್ಸ್ ಬಂದು 9 ಗಂಟೆಗೆ ಇರೋದು, ಬಟ್ ವ್ಯಾನ್ ಬರೋದು 8 ಗಂಟೆಗೆ ಬರೋದು. ಒಂದೊಂದು ದಿನ ಏನು ಮಾಡ್ತಾರೆ ಅಂದರೆ 7:50ಕ್ಕೆಲ್ಲ ಬಂದ್ಬಿಡ್ತಾರೆ ಅವ್ರು. ಅಷ್ಟೊತ್ತಿಗೆ ನಾವು ರೆಡಿ ಇರಿಸ್ಬೇಕು. ಸೊ ಬೆಳಗ್ಗೆ ಪಾಪ ಬೆಳಗ್ಗೆ 7 ಗಂಟೆ 7:15ಗೆ ನಾವು ಏಳಿಸ್ತಿದ್ದಂಗೆ ಎದ್ಬಿಡ್ತಾಳೆ, ಅವಳೇ ರೆಡಿ ಆಯ್ತಾಳೆ, ಬೇಗ ತಿಂಡಿ ತಿನ್ಕೊಬಿಡ್ತಾಳೆ, 8 ಗಂಟೆ ಅಷ್ಟರೊಳಗಡೆ ನೀಟಾಗಿ ರೆಡಿ ಆಗಿಬಿಡ್ತಾಳೆ. ಸೊ ನಾನು ಹೆಂಗೆ ಅಂದರೆ ಸುಮಾರು ನನ್ನ ಫ್ರೆಂಡ್ಸು ಫ್ಯಾಮಿಲಿ ಮಕ್ಳುಗಳನ್ನೆಲ್ಲ ಅಬ್ಸರ್ವ್ ಮಾಡಿದ್ದೀನಿ, ಬೇರೆ ಮಕ್ಳುಗಳನ್ನೂ ಕೂಡ ಅಬ್ಸರ್ವ್ ಮಾಡಿದ್ದೀನಿ. ಏನು ಅಂದರೆ ಬೆಳಗ್ಗೆ ಮೇಯ್ನಾಗಿ ಬೇಗ ಎದ್ದೇಳಲ್ಲ, ಎದ್ದೇಳಿದ್ರೆ ರೆಡಿ ಮಾಡೋದಕ್ಕೂ ತುಂಬ ಟೈಮ್ ತಗೊಳ್ತಾರೆ, ಮತ್ತು ತಿಂಡಿ ಅಂತೂ ತಿನ್ನೋದೇ ಇಲ್ಲ. ಒಂದೊಂದು ಮಕ್ಕಳು ಅರ್ಧ ಗಂಟೆ ಬೇಕು, 1 ಅವರ್ ಬೇಕು, ಆ ಥರ ಮಾಡ್ತಿರ್ತಾರೆ. ಮತ್ತು ಇನ್ನೊಂದು ಮಕ್ಳುಗಳು ಅವ್ರು ಹೇಳಿದ್ದೇ ಬಟ್ಟೆ ಹಾಕಬೇಕು, ಅವ್ರು ಹೇಳಿದ್ದೇ ತಿಂಡಿ ಮಾಡ್ಕೊಡ್ಬೇಕು, ಅವ್ರು ಹೆಂಗೆ ಹೇಳ್ತಾರೆ ನಾವು ಅದೇ ರೀತಿ ಕೇಳಬೇಕು, ಆ ರೀತಿ ಎಲ್ಲ ಮಾಡ್ತಿರ್ತಾರೆ. ಆಮೇಲೆ ಸಿಕ್ಕಾಬಟ್ಟೆ ಹಠ ಮಾಡ್ತಿರ್ತಾರೆ. ಮತ್ತು ಹೋಮ್ವರ್ಕ್ ಏನಾದರೂ ಮಾಡಿಸ್ಬೇಕು ಅಂದರೆ ಪಾಪ ಅವ್ರ ಅಮ್ಮಂದಿರಿಗೆ ತುಂಬ ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ, ಆ ರೀತಿ ಎಲ್ಲ ಮಾಡ್ತಿರ್ತಾರೆ.
ಬಟ್ ನಮ್ಮ Siri ಪಾಪ ಇದ್ರಲ್ಲೆಲ್ಲ ಒಂಥರ ನಾನೇ ಲಕ್ಕಿ ಅಂತ ಹೇಳ್ಬೋದು. ಅವಳು ನನಗೆ ಸಿಕ್ಕಿರೋದಕ್ಕೆ ನಾನು ಲಕ್ಕಿ ಅಂತಲೇ ಹೇಳ್ಬೋದು. ಪಾಪ ಯಾವುದ್ರಲ್ಲೂ ಕೂಡ ನನಗೆ ಹೊಟ್ಟೆ ಉರ್ಸಲ್ಲ. ಬೇಗ ತಿಂಡಿ ಮಾಡ್ಕೊಳ್ಳೋದಾಗ್ಲಿ, ಹೋಮ್ವರ್ಕ್ ಅಂತೂ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಸ್ಕೂಲಿಂದ ಬರ್ತಿದ್ದಂಗೆ ಬ್ಯಾಗು ಕೆಳಗಡೆ ಇಟ್ಬಿಟ್ಟು ಫಸ್ಟ್ ಅವಳು ಕೇಳೋದೆ ಹೋಮ್ವರ್ಕ್ ಮಾಡ್ಸಮ್ಮ, ಹೋಮ್ವರ್ಕ್ ಮಾಡ್ಸು ಅಂತ. ನನಗೆ ತಲೆ ತಿಂತಿರ್ತಾಳೆ. ಒಂದ್ಸರಿ ನಾನೇ ರೇಗ್ತಿರ್ತೀನಿ, ಇರು ಇರು ಆಮೇಲೆ ಮಾಡುವೆ, ಮತ್ತು ಸ್ಯಾಟರ್ಡೆ ಸಂಡೇ 2 ದಿನ ಟೈಮ್ ಇರುತ್ತೆ, ಅವಾಗ ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ ಇರು ಅಂತ. ಆ ರೀತಿ ಪಾಪ ನನಗಿನ್ನ ಹೊಟ್ಟೆನೇ ಉರ್ಸಲ್ಲ ಪಾಪ. ಅವಳು ನನ್ನ ಮಗಳಾಗಿ ಸಿಕ್ಕಿರೋದಕ್ಕೆ ನಾನು ಖುಷಿ ಪಡಬೇಕು. ಅವಳೇ ನನಗೆ ಅಡ್ಜಸ್ಟ್ ಆಗಿಬಿಡ್ತಾಳೆ. ಅಂದರೂ ಒಂದೊಂದ್ಸರಿ ನಾನೇ ರೇಗ್ಬಿಡ್ತೀನಿ, ಅವಾಗ ಪಾಪ ಅನಿಸುತ್ತೆ. ಸೊ ಈ ರೀತಿ ಪಾಪ ಇವಾಗ ಇಷ್ಟೊಂದು ಚಳಿಲೂ ಕೂಡ ಬೇಗ ಎದ್ದೋಗ್ಬೇಕು ಅವಳು. ನಮ್ಮ ರೀತಿ ದೇವಿ ಯಾವ ಥರ ಮಾಡ್ತಾಳೋ ಗೊತ್ತಿಲ್ಲ, ನೋಡಬೇಕು ಇವಳು ಯಾವ ರೀತಿ ಮುಂದೆ ಯಾವ ರೀತಿ ಬರ್ತಾಳೋ, ಆಟ ಮಾಡ್ತಾಳೋ, ಇವಳು ಕೂಡ ಚೆನ್ನಾಗಿರ್ತಾಳೋ ಏನೋ ಗೊತ್ತಿಲ್ಲ, ನೋಡೋಣ. ಈಗ ಒಳಗಡೆ ಇದ್ದಾಳೆ, ಬನ್ನಿ ತೋರಿಸ್ತೀನಿ ಏನು ಮಾಡ್ತಿರ್ತಾಳೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆ ಮುಂದೆ ಹೆಂಗಾಗಿದೆ ಅಂದರೆ, ಫಸ್ಟು ಇಲ್ಲೆಲ್ಲ ಸಿಕ್ಕಾಬಟ್ಟೆ ಬೇಲಿ ಇತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ, ಇಲ್ಲೇನೋ ದೇವಸ್ಥಾನ ಕಟ್ಸ್ಬೇಕು ಅಂತ ಹೇಳ್ಬಿಟ್ಟು. ಇವಾಗ ಏನಾಗುತ್ತೆ ಅಂದರೆ, ಇಲ್ಲೆಲ್ಲ ಓಡಾಡ್ತಾರಲ್ಲ ಅವರೆಲ್ಲ ನೋಡ್ತಾರೆ, ನಾನೇನಾದರೂ ಮೊಬೈಲ್ ಹಿಡ್ಕೊಂಡು ಹಿಂಗೆ ಮಾತಾಡ್ತಿದ್ರೆ ಯಾಕೆ ಇವಳು ಮೊಬೈಲ್ ಹಿಡ್ಕೊಂಡು ಈ ರೀತಿ ಮಾತಾಡ್ತಿರ್ತಾಳೆ ಅಂತ ನನ್ನನ್ನೇ ನೋಡ್ತಿರ್ತಾರೆ. ನನಗೂ ಒಂದೊಂದ್ಸರಿ ನಗು ಬರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಹಂಗೆ ಮಾತಾಡೋದನ್ನ ಅಭ್ಯಾಸ ಮಾಡ್ಕೋತಾ ಇದ್ದೀನಿ. ಓ ಹಾಯ್ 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 ಮಾಡ ಮಗ್ನೆ, ಹಾಯ್ ಮಾಡ ಕಂದಮ್ಮ, ಹಾಯ್ ಮಾಡ ಮಗ್ನೆ. ಇರು ಇರು ಇರು. ರೆಡಿನಾ? ಹೋಗೋಣ? ಹಾಂ ಹೋಗೋಣ ಹೋಗೋಣ. ಚುಚ್ಚಿ ಇವತ್ತು ಮಗ್ನೆ ನಿಂಗೆ, ಚುಚ್ಚಿ ಇವತ್ತು ನಿಂಗೆ, ನಿಂಗೆ ಚುಚ್ಚಿ ಇಷ್ಟೊಂದು ಖುಷಿಯಾಗಿರಂಗಿಲ್ಲ ನೀನು. ಚುಚ್ಚಿ ಮಾಡ್ತಾರೆ ಇವತ್ತು ನಿಂಗೆ, ನಿಂಗೆ ಗೊತ್ತಿಲ್ಲ, ನಿಂಗೆ ಗೊತ್ತಿಲ್ಲ ಅಲ್ವಾ ಚುಚ್ಚಿ ಮಾಡೋದು. ಇವತ್ತೈತೆ ನಿಂಗೆ ಮಾರಿ ಹಬ್ಬ, ಇವತ್ತು ನಿಂಗೆ ಮಾರಿ ಹಬ್ಬ ಮಗ್ನೆ, ಇವತ್ತು ಮಾರಿ ಹಬ್ಬ ಇದಕ್ಕೆ. ಮತ್ತೆ ಈ ಸರಿನೂ ಕೂಡ ನಮ್ಮ ಸಿಸ್ಟರ್ ಪಾಪು ಒಂದು ಐತೆ ಅಂತ ಹೇಳ್ತಿದ್ನಲ್ಲ, ಅವ್ರ ಪಾಪು ಮತ್ತು ನಮ್ಮ ಪಾಪು ಇಬ್ಬರು ಕೂಡ ಸೇಮ್ ಏಜು. ಸೊ ಇಬ್ಬರು ಒಟ್ಟಿಗೆ ಹೋಗ್ತಾ ಇದ್ದೀವಿ ಇವತ್ತು ಕೂಡ. ಏನು ಹಂಗೆ ನೋಡ್ತಿದ್ಯಾ? ಇವಳಿಗೆ ರಾತ್ರಿ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿದ್ವಾ, ಮಲಗಿಸ್ಬಿಟ್ಟು ಅದೇ ಕುಪಾಲಿ ಕಟ್ಬಿಟ್ಟಿದ್ವಲ್ಲ, ಅದಕ್ಕೆ ಫುಲ್ ಕೂದಲೆಲ್ಲ ಮೇಲೆ ಸ್ಟ್ರೈಟ್ ಸ್ಟ್ರೈಟ್ ನಿಂತ್ಕೊಬಿಟ್ಟೈತೆ. ಇವಾಗಲೇ ಒಂದು ಜುಟ್ಟು ಹಾಕ್ಬೋದು, ಆ ಥರ ಕೂದಲು ಬೆಳ್ಕೊಬಿಟ್ಟೈತೆ ಇವಳಿಗೆ. ಮತ್ತು ಸೊಳ್ಳೆ ಕಚ್ಚಿ ಇವಳಿಗೆ ಹತ್ತತ್ರ 1 ವೀಕ್ ಆಯಿತು. ಇವತ್ತಿಗೆ 8 ದಿನದ ಹಿಂದೆ ಕಚ್ಚಿದ್ದು. ನೋಡಿದ್ರೆ ಇನ್ನೂ ಒಂದು ಸ್ವಲ್ಪನೂ ಕಡಿಮೆನೇ ಆಗ್ತಿಲ್ಲ, ಅದಂಗೆ ಮಾರ್ಕೆಲ್ಲ ಹಂಗೆ ಉಳ್ಕೊಬಿಟ್ಟೈತೆ. ಇದೆಲ್ಲ ಫುಲ್ ಕಂಪ್ಲೀಟ್ ಆಗಿ ಹೋಗ್ಬೇಕಂದ್ರೆ ಇನ್ನೂ ಒಂದು 4-5 ಡೇಸ್ ಬೇಕು. ಫುಲ್ ಜಾಸ್ತಿ ಕಚ್ಬಿಟ್ಟೈತೆ. ಯಾಕೆ ಕಚ್ಚಿಸ್ಕೊಂಡೆ ಮಗನೇ ನೀನು? ಮತ್ತು ಇವಳಿಗೆ ಇವತ್ತು ಸ್ವೆಟ್ರ್ ಹಾಕ್ಲಿಲ್ಲ. ಸ್ವೆಟ್ರ್ ಹಾಕಿದ್ರೆ ಏನಪ್ಪ ಅಂದರೆ ಇವಾಗ ಇಲ್ಲಿ ಹಾಕೊಂಡು ಹೋಗ್ತೀವಿ, ಅಲ್ಲಿ ಹಾಸ್ಪಿಟಲ್ಗೆ ಹೋದ ತಕ್ಷಣ ಮತ್ತೆ ಇಂಜೆಕ್ಷನ್ ಹಾಕ್ಸೋಕ್ಕೆ ತೆಗಿಬೇಕು, ಮತ್ತೆ ಮನೆಗೆ ಬಂದ ತಕ್ಷಣ ತೆಗಿಬೇಕು. ಹೆಂಗಿದ್ರು ನಾವು ಅಲ್ಲಿ ಜಾಸ್ತಿ ಟೈಮ್ ಇರಲ್ಲ ಅಲ್ವಾ, ಹಂಗಾಗಿ ಏನು ಸ್ವೆಟರ್ ಗಿಟರ್ ಏನೂ ಹಾಕಿಲ್ಲ. ನಾನು ಹಾಕೊತೀನಿ ಆಮೇಲೆ ಸ್ವೆಟರ್ ಮತ್ತು ಸ್ಕಾರ್ಫ್ ಎರಡು ಹಾಕೊತೀನಿ ನಾನು.
ಬಂತ ಆಟೋ. ಫ್ರೆಂಡ್ಸ್, ಈಗ ನಮ್ಮ ಪಾಪು ಮಲ್ಕೋತಾಳೆ. ಸ್ವಲ್ಪ ನಿದ್ದೆನೂ ಬರ್ತಾ ಇದೆ, ಎಚ್ಚರನೂ. ಆ ನಿದ್ದೆಲೂ ಯಾವ ಥರ ಸ್ಮೈಲ್ ಮಾಡ್ತಾಳೆ ತೋರಿಸ್ತೀನಿ ಬನ್ನಿ. ಬಂಗಾರ ಕಳ್ಳಿ ಸಾಕು. ಸೊ ಬಂದ್ವಿ ಹಾಸ್ಪಿಟಲ್ಗೆ, ಒಳಗಡೆ ಹೋದ್ವಿ. ಸದ್ಯ ರಶ್ ಏನು ಇಲ್ಲ ಅಂತ ಅನ್ಕೋತಾ ಇದ್ವಿ. ಅಷ್ಟರೊಳಗಡೆ ಅಲ್ಲಿ ಈ ಮಂತು ಅಂದರೆ ಡಿಸೆಂಬರ್ ಫಸ್ಟಿಂದನೂ ಕೂಡ 1.5 ಮಂತು, 2.5 ಮಂತು ಮತ್ತು 3.5 ಮಂತ್ದು ವ್ಯಾಕ್ಸಿನೇಷನ್ ಇಡೀ ಸ್ಟೇಟಲ್ಲೇ ಖಾಲಿಯಾಗಿದೆಯಂತೆ. ಸೊ ಇವತ್ತು ವ್ಯಾಕ್ಸಿನೇಷನ್ ಕ್ಯಾನ್ಸಲ್ ಆಯಿತು. ಸೊ ಹಾಗಾಗಿ ನಾವು ಅಟ್ಲೀಸ್ಟು ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ವೆಯ್ಟ್ ಚೆಕ್ ಮಾಡ್ಸೋಣ ಅಂದ್ಬಿಟ್ಟು ವೆಯ್ಟ್ ಚೆಕ್ ಮಾಡಿಸ್ತಿದ್ದೀವಿ. ನಮ್ಮ ಪಾಪು ಇವಾಗ ವೆಯ್ಟ್ ಬಂದು 6 kg 300 gram ಆಗಿದ್ದಾಳೆ. ಮತ್ತು ಅಲ್ಲಿ ನರ್ಸ್ ಇದ್ರಲ್ಲ, ಅವರು ನಮ್ಮ ನಂಬರ್ಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡ್ರು. ಆಲ್ಮೋಸ್ಟ್ ತುಂಬ ಜನ ಬಂದು ಹೋಗಿದ್ರಂತೆ. ಅವರು ಕೂಡ ಅವ್ರದ್ದೆಲ್ಲ ನಂಬರ್ಗಳನ್ನ ಕೊಟ್ಬಿಟ್ಟು ಬಂದಿದ್ದಾರೆ. ವ್ಯಾಕ್ಸಿನೇಷನ್ ಎಲ್ಲ ಬಂದ ತಕ್ಷಣ ಕಾಲ್ ಮಾಡ್ತಾರೆ, ಆವಾಗ ಹೋಗ್ಬಿಟ್ಟು ನಾವು ಹಾಕ್ಸ್ಕೊಂಡು ಬರಬೇಕು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಮನೆ ಕಡೆ ಹೊರಡ್ತಿದ್ದೀವಿ.
ಏನ್ ಹಂಗ್ ನೋಡ್ತಿದ್ಯಾ ಮಗ್ನೆ? ಹಂಗ್ ನೋಡ್ಕೊತಿದ್ದೀರಾ?
ಅವನು ನೋಡ್ತಾವನೆ.
ಸುಬ್ಬಿ ಸುಬ್ಬಿ ಸುಬ್ಬಿ, ನಡಿ ನಡಿ, ಇವಾಗ ಫುಲ್ ಖುಷಿ. ಏನ್ ಮಗ್ನೆ, ಏನ್ ಬಿಸಿಲು ಅವಾಗ್ಲೇ ಜಾಸ್ತಿ ಆಯ್ತು.
12 ಗಂಟೆ ಬಿಸಿಲು,
ಬಿಸಿಲುನುವೆ ಜೊತೆಗೆ ಚಳಿನೂ.
12 ಗಂಟೆ ಬಿಸಿಲು, 10 ಗಂಟೆ ಅಲ್ಲ, 11 ಗಂಟೆ.
ಏನ್ ಮಗ್ನೆ ಹಂಗ್ ನೋಡ್ತಿದ್ಯಾ? ಹೊಸ್ದಾಗ್ ನೋಡೋರ್ ತರ.
ನಾವು ಇಂಜೆಕ್ಷನ್ ಇಲ್ಲಂಗ ಆಗ್ಬಿಡ್ತಲ್ಲ ಅಮ್ಮಾಯಾಗದು.
ಹೊಸ್ದಾಗ್ ನೋಡೋರ್ ತರ ನೋಡ್ತಿದ್ಯಲ್ಲ ಮಗ್ನೆ. ಹಾ, ತೆಗಿ ತೆಗಿ, ಬೆಡ್ಶೀಟ್ ಬಾಯಿಗೆ ಹಾಕ್ಲಕ್ ಹೋಯ್ತಾಳೆ. ಸುಬ್ಬಿ ಸುಬ್ಬಿ.
ನೀನೇನು ಮಗ ತಾನೆ ಹಾಕೊಂಡು ನೂರ ತಗೊಳದ.
ಗೈಸ್, ಇವಳಿಗೆ ನಾವು ಇವತ್ತು ಇಂಜೆಕ್ಷನ್ ಹಾಕ್ಸ್ತೀವಿ ಅಂದ್ಬಿಟ್ಟು ಸ್ಲೀವ್ಲೆಸ್ ಇರೋ ಫ್ರಾಕು ಮತ್ತು ಇಲ್ಲಿ ಹೆಂಗಿದ್ರು ಎರಡು ಕಾಲ್ಗೂ ಮಾಡಬೇಕಲ್ಲ, ಈ ಸರಿ 3 ಇಂಜೆಕ್ಷನ್ ಅಲ್ವಾ, ಹಂಗಂತ ಹೇಳ್ಬಿಟ್ಟು ನಾನು ಪ್ಲ್ಯಾನ್ ಮಾಡ್ಬಿಟ್ಟು ಈ ಫ್ರಾಕ್ ಹಾಕೊಂಡು ಹೋದ್ರೆ ನೋಡಿದ್ರೆ ಅಲ್ಲಿ ಇಂಜೆಕ್ಷನೇ ಇಲ್ಲ, ಹಂಗಾಗೋಯ್ತು ಇವತ್ತು ಅಲ್ವಾ ಮಗ್ನೆ? ಇಂಜೆಕ್ಷನೇ ಇಲ್ದಂಗೆ ಆಗೋಯ್ತು. ದಬಾಕ್ಸಮ್ಮ ಇಲ್ಲಿ ಅವಳ. ನಮ್ಮ Siri ಆದರೆ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, 2 ತಿಂಗಳು ಕಂಪ್ಲೀಟ್ ಆದ ತಕ್ಷಣನೇ ಬೇಗ ದಬಾಕೊಂಡ್ಬಿಟ್ಲು. ಇವಳು ಇನ್ನೂ ಸ್ವಲ್ಪ ಸ್ಲೋ ಅನ್ಸುತ್ತೆ, ಇವಳು ಇನ್ನೂ ಬೇಗ ದಬಾಕೊಂತಾನೆ ಇಲ್ಲ ಅಲ್ವಾ ಮಗನೇ? ಕತ್ತೆತ್ತು ಕಂದ ಮಗನೇ, ವಾ ಮುಖನೇ ಕಾಣಿಸ್ತಿಲ್ಲ. ನಿಮ್ಮ ಅಕ್ಕ ನೋಡಿದ್ರೆ ಇಷ್ಟೊತ್ತಿಗೆ ತೆವಳೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ಲು, ಸಖತ್ ಫಾಸ್ಟ್ ಇದ್ಲು ಅವಳು. ನೀನ್ ನೋಡಿದ್ರೆ ಇನ್ನೂ ದಬಾಕೊಂತಿಲ್ಲ ಮಗ್ನೆ.
ಮುಟ್ತೀನಿ.
ಸಾಕಾಗೋಯ್ತು ಸಾಕಾಗೋಯ್ತು. ಎತ್ಕೊಬಿಡಮ್ಮ, ಎತ್ಕೊಬಿಡು.
ಬಾ, ಹಾಲು ಕುಡ್ಸ್ಕೊಬಿಟ್ಟೆ. ಬೆಡ್ಶೀಟ್ ಮಗ.
ಹ್ಞೂ ಹೋಗ್ಬಡೆ. ಗಮ ದಮ ದಮ ಅಂತದ ಕಣೋ, ಘಮ ಘಮ ಅಂತ ಅದ ನಮ್ಮ ಹೆಣ್ಣು ಇವತ್ತು.
ಕೂದಲೆಲ್ಲ ಮುಂದಕ್ಕೆ ಬಂದು ಕೂತೈತೆ. ಕೂದಲೇ ನೋಡು ಫುಲ್ ನೆಟ್ಗೆ ನಿಂತ್ಕೊಬಿಟ್ಟೈತೆ. ಯಾರಾದ್ರೆ ಕುಪ್ಪಾಲಿ ಕಟ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ಮಗನೇ. ಓ, ನಾನಿವತ್ತು ನಮ್ಮ ಸಿರಿಗೆ ಇದು ಒಂದು ಬ್ಯಾಡ್ಜ್ ಕೊಟ್ಟಿದ್ರು. ಇದನ್ನ ನಾವು 1 ವೀಕ್ ತನಕ ಹಾಕಿ ಕಳಿಸ್ತಾನೆ ಇರಬೇಕು. ಓ, ನಾನು ಹಾಕಿ ಕಳ್ಸೋದೇ ಮರ್ತ್ಬಿಟ್ಟಿದ್ದೀನಿ, ನೆನ್ನೆನೂ ಮರ್ತ್ಕೊಬಿಟ್ಟೆ, ನೋಡಿದ್ರೆ ಇವತ್ತು ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಹಂಗೆ ಜೊತೆಗೆ ಇದು ಚಾಕ್ಲೇಟ್ಸು, ಅದೇ ನಾನು 3 ಮಂತ್ಸಲ್ಲಿ ನಮ್ಮ ಪಾಪುಗೆ ಫೋಟೋಶೂಟ್ ಮಾಡಿದ್ನಲ್ಲ, ಆ ಚಾಕ್ಲೇಟ್ಸು ನೆನ್ನೆ ಸಿಕ್ತು ಅಲ್ಲಿ ಬಟ್ಟೆ ಕೆಳಗಡೆ ಅಂತ ತೆಗೆದು ಇಟ್ಟಿದ್ದೀನಿ. ನಮ್ಮ ಸಿರಿ ಹೆಂಗೆ ಮಾಡ್ತಾಳೆ ಅಂದರೆ, ಮರ್ತ್ಕೊಬಿಟ್ಟವಳೆ ಅಲ್ಲಿ ಚಾಕ್ಲೇಟ್ನ ಬಚ್ಚಿಟ್ಕೊಬಿಟ್ಟಿದ್ಲು ಅವಳು 3 ಮಂತ್ ಫೋಟೋಶೂಟ್ ಆದಮೇಲೆ. ನಮ್ಮಮ್ಮ ಹೇಳ್ತಾ ಇತ್ತು, ಕಾಗೆಗಳು ಹಂಗೆ ಮಾಡ್ತಾವಂತೆ, ಏನಾದರೂ ತಿಂಡಿನ ತಗೊಂಡು ಬಂದ್ಬಿಟ್ಟು ಮರದ ಕೆಳಗಡೆ ಇಟ್ಬಿಡ್ತಾವಂತೆ, ಆಮೇಲೆ ಮರ್ತ್ಕೊಬಿಡ್ತಾವಂತೆ, ಆವಾಗ ಅದು ಹಂಗೆ ಉಳ್ಕೊಬಿಡುತ್ತಂತೆ. ಆ ರೀತಿ ನಮ್ಮ ಸಿರಿ ಏನೇ ಆದರೂ ಸುಮಾರು ಸರಿ ಹಿಂಗೆ ಮಾಡೋಳೆ, ಏನಾದರೂ ತೊಗೊಂಡೋಗಿ ತೊಗೊಂಡೋಗಿ ಇಟ್ಬಿಡೋದು, ಮರ್ತ್ಕೊಬಿಡೋದು, ಆಮೇಲೆ ಸಿಕ್ಕಿದಾಗ ಕೊಡ್ತೀವಿ. ಆ ರೀತಿ ಅದೊಂದು ಚಾಕ್ಲೇಟು ಸಿಕ್ಕಿತ್ತು, ಇಲ್ಲೇ ಐತೆ. ಇನ್ನೇನೋ ಟೈಮ್ ಬಂದು ಇವಾಗ 2 ಗಂಟೆ ಆಯಿತು, ಬರ್ತಾಳೆ ಇವಾಗ. ಇಲ್ಲ 2 ಗಂಟೆ ಇಲ್ಲ, ಒಂದು 2:15 2:30 ಆಗ್ಬೋದು ಅನಿಸುತ್ತೆ, ಬರ್ತಾಳೆ. ಇವತ್ತಂತೂ ಯಾಕೋ ಗೊತ್ತಿಲ್ಲ ಸಿಕ್ಕಾಪಟ್ಟೆ ತಲೆನೋಯ್ತೈತೆ, ಅದಕ್ಕೆ ನಮ್ಮ ಅಮ್ಮಂಗೆ ಸ್ಟ್ರಾಂಗಾಗಿ ಒಂದು ಟೀ ಮಾಡ್ಕೊಂಬ ಅಂತ ಹೇಳಿದ್ದೀನಿ. ಇನ್ನು ಊಟ ಬಂದು ನಮ್ಮ ಸಿರಿ ಬರೋ ತನಕ ಮಾಡಲ್ಲ, ತುಂಬ ಮಾಡ್ತೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾದಾಗ ಮಾತ್ರ ಅವಳು ಬರೋಕ್ಕಿಂತ ಮುಂಚೆನೇ ಮಾಡ್ಕೊಬಿಡ್ತೀನಿ, ಇಲ್ಲಾಂದರೆ ಯಾವಾಗಲೂ ಅವಳು ಬಂದಮೇಲೆ ಮಾಡ್ತೀನಿ. ಬಂದ್ಲು ನಮ್ಮ ಸಿರಿ ಸ್ಕೂಲಿಂದ.
ತೆಗಿ.
ತೋರ್ಸ್ಲಾ ಈಗ?
ಏನು ತಂದಿದ್ಯಾ?
ಕಪ್ಪೆ.
ಕಪ್ಪೆ? ಓ, ಇಲ್ಲ ಮಗ್ನ, ಇಲ್ಲಿ
ಹಸಿರ ನಾನು ಮಾಡಿದ್ದು. ನಾನು ಆ ಥರನೇ ಅಮ್ಮ, ಆ ಥರ ಮಾಡಬಾರ್ದು, ಈ ಥರ ಇರೋದು.
ಇದ್ಯಾವ ಥರ ಕಪ್ಪೆ?
ಅವ ನೀನ್ ಯಾವಾಗ ತರೋದು?
ಇಲ್ಲಿ ಇಲ್ಲ
ಆ
ಅನ್ಸಿದ್ದು ಗಮ್ಮಕ್ಕಿ.
ಗಮ್ಮ ಕಣ್ಸಿರೋದ ಇಷ್ಟೇನಾ ಹಿಂಗ?
ಹ್ಞೂ ಹ್ಞೂ
ಹ್ಞೂ, ಚೆನ್ನಾಗೈತೆ.
ಎಲ್ಲಾರ್ಗೂ ಕೊಟ್ಟವ್ರೆ ಇವತ್ತು.
ಇಲ್ಲ ನೋಡವ ಸಿರಿ ರೀತಿ ನೋಡ್ತಾವಳೆ.
ಹೌದಾ? ಹಾಂ ಹಾಂ,
UKG LKG ಕೊಟ್ಟಿಲ್ಲ.
ಓ ಗಂಟ್ಲು ಕಟ್ಕೊಬಿಟ್ಟದ ಮಗನೇ ಕಣವ.
ಹ್ಞೂ, ಚೆನ್ನಾಗೈತೆ. ಇಲ್ಲಿ ನೋಡು ಮಗ್ನೆ, ಕಪ್ಪೆ ತಗೋ, ಆಟಾಡಿ ಇಟ್ಕೊಂಡು ನೀನು.
ಹಂಗಲ್ಲ, ಆ ಥರದ್ದು ತಾರೀರಿ ಇಲ್ಲಿ ತೋರಿಸ್ತೀನಿ, ಹಿಂಗೆ ಇಟ್ಬಿಟ್ಟು ಹೋಯ್ತದ ಅನ್ನೋದು.
ಮತ್ತೆ ಓ, ಅವಾಗ ಅದು ಹಿಂಗೆ ಹೋಗುತ್ತೆ ಮುಂದಕ್ಕೆ. ಸರಿ, ಹಿಂಗೆ ಹೆಂಗೋ ಇಟ್ಕೊಂಡು ನೀಟಾಗಿ ಮಾಡ್ಬೇಕು.
ಹಾ,
ಹಿಂಗೆ ಹಿಂಗೆ ಮಾಡಿದ್ರೆ ಮುಂದೆ ಹೋಗುತ್ತೆ ಒಂದು ಸ್ವಲ್ಪ. ನಂಗೆ ಮಾಡಕ್ಕೆ ಬರ್ತಾ ಇಲ್ಲ.
ಹಂಗಲ್ಲ ಇಲ್ಲಿ.
ಹಾಂ, ಓಹೋ, ಮಗನೇ ಮಾಡ್ತಾಯಿದ್ದೆ ಚೆನ್ನಾಗಿ, ನನಗೆ ಗೊತ್ತಾಯ್ತಿಲ್ಲ.
ಓ ರೀತಿ ನೀನ್ ಯಾವಾಗ ಮಾಡ್ದಂಗೆ ರೀತಿ?
ಈ ರೀತಿಗೆ ತೋರಿಸು, ನೋಡ್ತಾವಳೆ.
ಹೆಂಗೆ ಗೊತ್ತಾ ಮಾಡೋದು ಗೊತ್ತಿಲ್ಲ, ಯಾವ ಥರ ಗೊತ್ತಾಯ್ತಾರ?
ಅಲ್ಲಿ ನೋಡುವ, ಅಲ್ಲಿ ನೋಡುವ, ಅಕ್ಕ ಮಾಡ್ತಾ ಅಲ್ಲಿ ಅಲ್ಲಿ ಅಲ್ಲಿ
ಹೆಂಗ್ ಹೋಯ್ತದ?
ನೋಡುವ, ಅಕ್ಕದಲ್ಲಿರೋದು ನೀನ್ ಯಾವಾಗ ತರೋದು ರೀತಿ?
ಇದು ಕೊಟ್ಟವ್ರಾ? ಬುಕ್ ಕೊಟ್ಟವ್ರಾ?
ಹ್ಮ್ ಎಲ್ಲ ಇಲ್ಲ ಕಿತ್ತದೆ ಈ ಬ್ಯಾಗಲ್ಲಿ.
ಹೋಮ್ವರ್ಕು? ಹ್ಞೂ, ಬ್ಯಾಗು ಸ್ವಲ್ಪ ಇದಾಗೈತೆ, ಕ್ಲೀನ್ ಮಾಡಬೇಕು. ಅಲ್ಲಿ ವ್ಯಾನಲ್ಲಿ ಹಾಕ್ಬಿಡ್ತಾರೆ ಎಲ್ಲೆಲ್ಲೋ, ಬೇಗ ಗಲೀಜಾಗ್ಬಿಡುತ್ತೆ.
ಸಿಕ್ಕಾಪಟ್ಟೆ ಕೊಳೆ ಆಗದೆ.
ಹ್ಞೂ ಸರಿ ಸರಿ ಬಿಡು ಮಗನೇ, ಆಮೇಲೆ ನೋಡೋಣ ಇರು.
ಕಪ್ಪೆ ಹತ್ಲಾಗ ಮಡ್ಗವ.
ಯಾರು ಕೊಟ್ಟವ್ರೆ ನೋಡ್ತೀನಿ.
ನೀನು ಯಾವಾಗ ಹೋಗೋದ್ ರೀತಿ? ಹಾಂ, ನೀನು ಹೋಗೋದು ಯಾವಾಗ? ಇನ್ನು 4 ವರ್ಷ ಅಲ್ವಾ
ಕರ್ಕೊಂಡು ಹೋಗ್ತೀನಿ ನಾನೇ
ಸ್ಕೂಲ್ಗೆ?
ಕರ್ಕೊ ಹೋಗೋ ಅತ್ಲಾಗೆ ಹೆಂಗೋ ಕೆಲಸ ತಪ್ಪುತ್ತೆ ನನಗೆ.
ಈಗ ಕರ್ಕೋತೀವ, ದೊಡ್ಡವಳಾಗ್ಬೇಕು.
ಹಾ, ದೊಡ್ಡೋಳಾದ್ಮೇಲೆ.
ಹಾಂ,
ಫ್ರೆಂಡ್ಸ್, ಅದೇ ನಾನು ಬೆಳಗ್ಗೆ ಹೇಳಲಿಲ್ವಾ, ಇವಳು ಬಂದ ತಕ್ಷಣ ನನ್ನ ತಲೆ ತಿಂತಾಳೆ ಅಂತ ಹೇಳ್ಬಿಟ್ಟು ಸೇಮ್ ಇವಾಗ ಹಂಗೆ ಮಾಡ್ತಾವಳೆ. ನನ್ನ ಮಲ್ಕೊಳಕ್ಕೂ ಬಿಡ್ತಾ ಇಲ್ಲ, ಬಂದು ಬಂದು ಮಾಡಿಸ್ಬಾ ಮಾಡಿಸ್ಬಾ ಅಂತ ಜೀವ ತಿಂತವಳೆ. ಅದಕ್ಕೆ ಮಾಡಿಟ್ಬಿಡು ಅಂದ್ಬಿಟ್ಟು ಕೊಟ್ಬಿಟ್ಟಿದ್ದೀನಿ ಅವಳಿಗೆನೆ. ಇದೇನಿದು?
ಇದಕ್ಕೆ
ಕಲರ್ the box number. ಇದರಲ್ಲಿ 5 ಲೀವ್ಸ್ ಯಾವ ಬಾಕ್ಸಲ್ಲಿ ಐತೆ ಲೆಕ್ಕಾಕು?
ಇದು 1 2 3 4 5.
ಹ್ಞೂ ಹ್ಞೂ ಇದಕ್ಕೆ ಕಲರ್ ಮಾಡು, ಇದ್ರ ಮೇಲೆ ಹಿಂಗೆ ಟ್ರೇಸ್ ಮಾಡು ಆಯಿತಾ?
ಇದೇ ಕಲರಾ?
ಅಲ್ಲಲ್ಲ, ಇದಕ್ಕೆ ಗ್ರೀನು, ಇದಕ್ಕೆ ರೆಡ್ಡು. ಹ್ಞೂ ಹ್ಞೂ
ಇದಕ್ಕೆ ರೆಡ್, ಇದಕ್ಕೆ ಬ್ಲ್ಯಾಕು.
ಇಟ್ಕೊಡು ಅಲ್ಲೇ ಕಾಣಕ್ಕಿಲ್ಲ ಕಣ. ಲೈಟ್ ಹಾಕೊಂಡಾಗ ಇಲ್ಲ ನಿಮ್ಮ ಮೊಬೈಲ್ ಇಟ್ಕೊಡು.
ಹ್ಞೂ ಹ್ಞೂ ಗ್ರೀನ್ ತಗೋ. ಹ್ಞೂ, ತಗೊಂಡು ಇದಕ್ಕೆಲ್ಲ ಕಲರ್ ಮಾಡು. ಸೊ ಗಾಯ್ಸ್, ಇವಾಗ ಟೈಮ್ ಬಂದು ಒಂದು 6:30 7 ಗಂಟೆ ಆಗಿದೆ. ಇವತ್ತೇನಾದರೂ ಇಂಜೆಕ್ಷನ್ ಹಾಕ್ಸಿದ್ರೆ ಇಷ್ಟೊತ್ತಿಗೆ ಇವಳನ್ನ ಸಮಾಧಾನ ಮಾಡ್ಕೊಂಡು ಕೂರ್ಕೋಬೇಕಿತ್ತು, ಇಲ್ಲ ಹಾಕ್ಸಿಲ್ದೇ ಇರೋದಕ್ಕೆ ಇಷ್ಟು ಆರಾಮಾಗಿದ್ದೀವಿ. ಎಸ್, ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ, ಹ್ಯಾಪಿಯಾಗಿರಿ.